ಒಂದು ಕಡೆ ಸೈನ್ಸ್ ಆಗಿರ್ಬೋದು, ಟೆಕ್ನಾಲಜಿ ಆಗಿರ್ಬೋದು, ಯಾವ ಲೆವೆಲ್ಗೆ ಬೆಳೆದು ನಿಂತಿದೆ ಅಂತ ನಿಮ್ಗೆ ಗೊತ್ತೇ ಇದೆ. ಇಲ್ಲಿ ಅದೇ ಸೈನ್ಸ್ಗೆ ಅದೇ ಟೆಕ್ನಾಲಜಿಗಳಿಗೆ ಸವಾಲ್ ಹಾಕುವಂತ ಒಂದು ಪವಾಡ ನಡೆಯುತ್ತೆ. ಅದು ಎಂಥ ಪವಾಡ ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತೀರಾ. ನಿಜವಾಗ್ಲೂ ಹೇಳ್ತೀನಿ, ಈ ವಿಡಿಯೋ ಏನಾದರೂ ನೀವು ಪೂರ್ತಿ ನೋಡಿದ್ರಿ ಅಂತಂದ್ರೆ ನಿಮ್ಮ ಜೀವನದಲ್ಲಿ ಈ ತರದ ವಿಡಿಯೋನ ನೋಡಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಏ ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ Nomad.Murali. ನಾವಿವತ್ತಿದ್ದೀವಿ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಗಬ್ಬೂರಲ್ಲಿ. ಬನ್ನಿ ಏನ್ ಪವಾಡ ಅಂತ ನೋಡ್ತಾ ಹೋಗೋಣ.
ರಾಯಚೂರು ಅಂದರೆ ಬರೀ ಬಿಸಿಲ ನಾಡಲ್ಲ, ಇದು ಪವಾಡಗಳ ಬೀಡು. ಈ ಮಾತನ್ನ ಯಾಕೆ ಹೇಳ್ತಿದ್ದೀನಿ ಅಂದರೆ ನಿಮಗೆ ಮುಂದೆ ಗೊತ್ತಾಗುತ್ತೆ. ಇವತ್ತು ನಾವು ಗಬ್ಬೂರಿನ ಶ್ರೀ ಬೂದಿ ಬಸವೇಶ್ವರ ಸ್ವಾಮಿಯ ರಥದ ಮುಂದೆ ನಿಂತಿದ್ದೀವಿ. ಈ ರಥ ತನ್ನ ಮೂಲ ಸ್ಥಳದಿಂದ ಹೊರಗೆ ಬರುವಂಥ ಸಮಯ ಇದು, ಅಂದರೆ ಹುಣ್ಣಿಮೆಯ ದಿನ ಇವತ್ತು. ವಿಶೇಷತೆ ಏನು ಅಂದರೆ ತೇರು ತಾನಾಗೇ ಚಲಿಸುವ ಒಂದು ಪವಾಡ ನಡೆಯುತ್ತೆ.
ಇಲ್ಲಿ ನೀವು ನೋಡ್ತಿದ್ದೀರಲ್ವಾ, ಇದು ಶ್ರೀ ಬೂದಿ ಬಸವೇಶ್ವರ ದೇವಸ್ಥಾನ ಗಬ್ಬೂರು. ಅಲ್ಲಿ ನೋಡ್ತಿದ್ದೀರಲ್ವಾ, ಅದು ತೇರು ಆಯ್ತಾ. ನೀವು ನೋಡ್ತಿರ್ಬೋದು ಜನಸಾಗರ ಯಾವ ಲೆವೆಲ್ಗಿದೆ ಅಂತ. ಅಂಡ್ ನಿಮ್ಗೆ ಅನಿಸ್ತಿರ್ಬೋದು ಇದು ಜಾತ್ರೆ ಅಂತ. ಆಹಾ ಅಲ್ಲ, ಇದು ಟ್ರೈಲರ್ ಇದ್ದಂಗೆ, ಪಿಕ್ಚರ್ ಅಭಿ ಬಾಕಿ.
ಗಬ್ಬೂರನ್ನ ಹಿಂದೆ ಗರ್ಭಾಪುರ ಅಂತಲೂ ಕರೀತಿದ್ರಂತೆ. ಇಲ್ಲಿ ಮುನ್ನೂರ ಅರವತ್ತು ದೇವಸ್ಥಾನಗಳು, ಮುನ್ನೂರ ಅರವತ್ತು ಬಾವಿಗಳು ಇದ್ದಾವೆ. ಅದರಲ್ಲಿ ಶ್ರೀ ಬೂದಿ ಬಸವೇಶ್ವರ ಸ್ವಾಮಿ ದೇವರು ತುಂಬ ಅಂದರೆ ತುಂಬಾನೇ ಸ್ಪೆಷಲ್. ಇವತ್ತು ಹುಣ್ಣಿಮೆಯ ದಿನ, ಅಂದರೆ ಜಾತ್ರೆಗೆ ನಡೆಯುತ್ತೋ ಆ ಜಾತ್ರೆಗಿಂತ ಸುಮಾರು ಒಂದು ಹದಿನೈದು ದಿನಗಳು ಅನ್ಕೊಳ್ಳಿ, ಅಷ್ಟು ದಿನ ಮುಂಚೆ ಅಂದರೆ ತೇರು ತನ್ನ ಮೂಲ ಸ್ಥಳದಿಂದ ಹೊರಗೆ ಬರುವಂಥ ಈ ಸಂದರ್ಭ ನೋಡೋಕೆ ಇಷ್ಟು ಜನಸಾಗರ ಸೇರಿರೋದು. ಮನೆಯಲ್ಲಿ ಅಕ್ಕ, ತಂಗಿ, ಅಜ್ಜಿ, ತಾಯಿ ಯಾರ್ಯಾರಿದ್ದಾರೋ ಎಲ್ಲರೂ ಕೂಡ ಇಲ್ಲಿ ಹಾಜರಾಗಿದ್ದಾರೆ ನೋಡಿ. ಅಸಲಿ ವಿಷಯ ಇವಾಗ ಶುರುವಾಗುತ್ತೆ ನೋಡಿ. ಇನ್ನೇನು ತಾತನವರು ಬರ್ತಾರೆ. ಅದಾದ ನಂತರ ತೇರಿಗೆ ಹೂವಿನ ಹಾರ, ಕಾಯಿಗಳನ್ನು ಅರ್ಪಣೆ ಮಾಡಿ ಅಲ್ಲಿಂದ ಪವಾಡ ಶುರುವಾಗುತ್ತೆ. ಪವಾಡ ಏನು ಅಂದರೆ, ತಾತನವರು ತೇರಿಗೆ ಕಾಣುವ ಹಾಗೆ ಸ್ವಲ್ಪ ದೂರದಲ್ಲಿ ನಿಂತಿರ್ತಾರೆ. ಅವರು ಕೈ ಸನ್ನೆ ಮಾಡಿ ಬಾ ಬಸವ ಅಂದರೆ ತೇರು ಹೊರಗೆ ಬರುತ್ತೆ. ಹೌದು, ಇದನ್ನ ನಾನು ಹೇಳ್ತಿಲ್ಲ, ಇದನ್ನ ಈ ಊರಿನವರು ಮತ್ತೆ ಸುತ್ತಮುತ್ತಲ ಹಳ್ಳಿಯವರು ಸುಮಾರು ವರ್ಷಗಳಿಂದ ನಂಬಿಕೊಂಡು ಬಂದಂತಹ ಸತ್ಯ ಇದು. ಈ ದೃಶ್ಯವನ್ನ ನೋಡಬೇಕು ಅಂತಲೇ ಸಾವಿರಾರು ಜನ ಇಲ್ಲಿ ಸೇರಿರೋದು. ಈಗ ತಾತನವರು ಅಂದ್ರೆ ಶ್ರೀ ಬೂದಿ ಬಸವೇಶ್ವರ ಸ್ವಾಮಿಯವರು ಬರುವಂತಹ ಸಮಯ ಆಯಿತು. ಈಗ ನಿಮ್ಮ ಕಣ್ಮುಂದೆ ಹೋಗ್ತಾರೆ ನೋಡಿ, ಇವರ ತಾತನವರು. ಹೇಳಿದ ಹಾಗೆ ಈಗ ತೇರಿಗೆ ಹೂವಿನ ಹಾರ ಮತ್ತು ಕಾಯಿಯನ್ನು ಅರ್ಪಿಸುವಂತ ಸಮಯ.
ಇದು ಪ್ರತಿ ವರ್ಷ ನಡೆಯುವಂಥದ್ದು. ಯಾವುದೋ ಒಂದು ವರ್ಷ ನಡೆಯುತ್ತೆ, ಆಮೇಲೆ ನಡೆಯಲ್ಲ ಅಂತೇನಿಲ್ಲ. ಇದು ಪ್ರತಿ ವರ್ಷ ಜಾತ್ರೆಯ ದಿವಸದ ಹಿಂದಿನ ದಿನಗಳಲ್ಲಿ ನಡೆದೇ ನಡೆಯುತ್ತೆ. ಜಾತ್ರೆ ಮುಗಿದ ಮೇಲೆ ತೇರು ತನ್ನ ಮೂಲ ಸ್ಥಳಕ್ಕೆ ಹಿಂತಿರುಗುವಾಗ ಕೂಡ ಈ ಪವಾಡ ನಡೆಯುತ್ತೆ. ಆವಾಗೂ ಕೂಡ ಇಷ್ಟೇ ಜನ ಬಂದಿರ್ತಾರೆ. ಈಗ ನೀವು ನೋಡಿದ್ದೆ ತೇರು ಒಳಗೆ ಹೋಗುವ ದೃಶ್ಯ. ಈಗ ನಾವು ಹೊರಗೆ ಬರುವ ದೃಶ್ಯವನ್ನು ನೋಡ್ತೇವೆ. ಬನ್ನಿ, ಈಗ ಆ ಪವಾಡ ದೃಶ್ಯವನ್ನ ಕಣ್ತುಂಬಿಕೊಳ್ಳುವಂತ ಸಮಯ ಬಂತು. ಇನ್ನೇನು ಎಲ್ಲ ತಯಾರಾಯಿತು, ಈಗ ಶುರುವಾಗುತ್ತೆ. ಹಾರ ಹಾಕಿದ್ರು, ಕಾಯಿಯನ್ನ ಅರ್ಪಿಸಿದ್ರು, ಈಗ ಮಂಗಳಾರತಿಯನ್ನ ಎತ್ತಾ ಇದ್ದಾರೆ ನೋಡಿ. ಈಗ ತೇರಿನ ಮುಂದೆ ಇರುವಂತಹ ಜನರೆಲ್ಲ ಸ್ವಾಮಿಯವರಿಗೆ ಅಂದ್ರೆ ತಾತನವರಿಗೆ ತೇರು ಮುಂದೆ ಬರೋದಕ್ಕೆ ಅಪ್ಪಣೆ ಕೊಡಿ ಅಂತ ಕೇಳ್ತಾ ಇದ್ದಾರೆ ನೋಡಿ. ಕಣ್ಣು ಮಿಟುಕಿಸದೆ ಸೂಕ್ಷ್ಮವಾಗಿ ನೋಡಿ, ಈಗ ತೇರು ಚಲಿಸುತ್ತೆ. ಇನ್ನೊಂದು ವಿಶೇಷತೆ ಏನು ಅಂತಂದ್ರೆ, ತೇರು ಚಲಿಸುತ್ತಾ ಹೋಗಿ ಮುಂದೆ ನಿಂತ್ಕೊಂತು ಅಂದ್ರೆ ಅದಕ್ಕೆ ಅಪ್ಪಣೆ ಸಿಗೋವರೆಗೂ ಅದು ಒಂದು ಇಂಚು ಸಹ ಅಲ್ಗಾಡಲ್ವಂತೆ.
ಎಲ್ಲರೂ ತಾತನವರ ಕಡೆ ನೋಡ್ತಾ ಇದ್ದಾರೆ. ತಾತನವರು ಇಲ್ಲಿ ನಿಂತ್ಕೊಂಡು ಬಾ ಬಸವ ಅಂತ ಕರೀತಾ ಇದ್ದಾರೆ. ಇಲ್ಲಿ ಸ್ವಲ್ಪ ಗಮನಿಸಿ, ಕೈ ಸನ್ನೆ ಮಾಡಿ ತೇರಿಗೆ ಬಾ ಎಂದು ಕರೀತಾರೆ. ನಿಮಗೆ ಒಂದು ಡೌಟ್ ಬಂದಿರುತ್ತೆ, ಅಲ್ಲಿ ಮುಂದೆ ನಿಂತಿರುವಂಥ ಜನ ಅದನ್ನು ಎಳೀತಿದ್ದಾರೆ ಅಂತ. ನನಗೂ ಕೂಡ ಆ ಡೌಟ್ ಬಂದಿತ್ತು. ಆದರೆ ಗಮನಿಸಬೇಕಾದ ಅಂಶ ಏನಂದ್ರೆ, ಅಷ್ಟು ಎತ್ತರವಾದ ಅಷ್ಟು ದೊಡ್ಡದಾದ ತೇರನ್ನ ಬರೀ ಮುಂದೆ ನಿಂತಿರೋ ಹತ್ತಿಪ್ಪತ್ತು ಜನ ಹೇಗೆ ಎಳೆಯಕ್ಕೆ ಸಾಧ್ಯ ಅಂತ. ನಾನಂತೂ ಈ ವಿಚಾರದಲ್ಲಿ ಗೊಂದಲಕ್ಕೀಡಾದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ತೇರು ತನ್ನ ಮೂಲ ಸ್ಥಳದಿಂದ ಹೊರಗೆ ಬಂದ ಮೇಲೆ ನಿಲ್ಲುವಂಥ ಸ್ಥಳ ಇದು. ಜಾತ್ರೆಯಲ್ಲಿ ತೇರನ್ನ ಎಳೆಯುವಂಥ ಸಂದರ್ಭದಲ್ಲಿ ಇದೇ ಸ್ಥಳದಿಂದ ಎಳೀತಾರೆ. ಐದೇ ಐದು ನಿಮಿಷದಲ್ಲಿ ಖಾಲಿ ಇದ್ದ ಜಾಗದಲ್ಲಿ ಇಷ್ಟೊಂದು ಜನಸಾಗರ ಸೇರ್ಕೊಳ್ತು. ಈ ದೃಶ್ಯವನ್ನ ಕಣ್ತುಂಬಿಕೊಳ್ಳಲು ಬಂದಂತಹ ಭಕ್ತರಿಗೆ ಇಲ್ಲಿ ಪ್ರಸಾದ ಇರುತ್ತೆ. ಅದೇನು ಪ್ರಸಾದ ನೋಡೋಣ ಬನ್ನಿ.
ಐದು ನಿಮಿಷದಿಂದ ಖಾಲಿ ಇದ್ದಂತಹ ಜಾಗ ಇಲ್ಲಿ ನೋಡ್ರಿ, ಐದು ನಿಮಿಷದೊಳಗೆ ಯಾವ ಲೆವೆಲ್ಗೆ ಜನಸಾಗರ ತುಂಬಿಕೊಳ್ತ ಅಂತ ಹೇಳಿ ಭಕ್ತರ ಸಾಗರ ನೋಡ್ರಿ ಇಲ್ಲಿ ನೀವು. ತೇರು ತನ್ನ ಮೂಲ ಜಾಗದಿಂದ ಹೊರಗೆ ಬಂದಿರುವಂತಹ ದಿನಕ್ಕೆ ನೋಡ್ತಿರ್ಬೋದು ನೀವು ಜನಸಾಗರ ಯಾವ ಲೆವೆಲ್ಗೆ ಐತಿ ಅಂತ. ಜಾತ್ರೆ ಸಂದರ್ಭದೊಳಗ ಆಲ್ಮೋಸ್ಟ್ ಪೂರ್ತಿ ಈ ಜಾಗ ಏನ್ ಜನ ಕೂತಾರಲ್ಲ, ಇಲ್ಲಿ ಪೂರ್ತಿ ಅಂಗಡಿಗಳೇ ಇರ್ತಾವ. ಯಾವಾಗಿಂದ ಬರತ್ತೀರಿ ನೀವು ಇಲ್ಲಿ?
ನಾವು ರೀ ಇಲ್ಲಿ ಪಕ್ಕದಲ್ಲಿ ಖಾನಾಪುರ ನಮ್ಮದು.
ಹಾ, ಖಾನಾಪುರ.
ಹ್ಞೂ ಹಾಂ ವರ್ಷ ಏ ನಾವು ಈ ಮೆಲ್ಲಕ್ಕಂದ್ರೆ ಹದಿನೈದು ವರ್ಷ ಆಗ್ಯದ ನೋಡ್ರಿ.
ಖಾನಾಪುರದಿಂದ ಬಂದಿರಿ. ಎಷ್ಟು ವರ್ಷದಿಂದ ನೋಡತ್ತೀರಿ? ಹೌದಾ?
ಹ್ಞೂ ಚಲೋ ಅದ ರೀ, ಒಳ್ಳೇದು.
ಏನ್ ಅನ್ಸುತ್ರಿ ಪವಾಡದ ಬಗ್ಗೆ ನಿಮ್ಗೆ? ಚಲೋ ಅದ. ಹ್ಮ್ ಹ್ಮ್
ಹ್ಞೂ ಒಳ್ಳೇದು ಒಳ್ಳೇದು. ಇವ್ರದ್ದೇ ಎಲ್ಲ ನಡ್ಸ್ಕೊಂಡು ಹೋಗೋದೆಲ್ಲ.
ಹ್ಮ್ ಹ್ಮ್ ಹ್ಮ್.
ಹ್ಞೂ.
ಪ್ರಸಾದಕ್ಕೆ ನೀವು ನೋಡ್ತಿರ್ಬೋದು, ಇದಕ್ಕೆ ಸಜ್ಜಿ ಉಂಡೆ ಅಂತ ಕರೀತಾರೆ. ಅದರ ಜೊತೆಗೆ ಸಾರು ಇದೆ.
ಹೆಂಗನಿಸ್ತ್ರಿ ಇವತ್ತಿನ ವಿಡಿಯೋ? ಅಸಲಿ ಅಲ್ಲ? ಹಾ, ಜಾಸ್ತಿ ಏನಿಲ್ರಿ. ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಮುಲಾಜ ಬೇಡ, ಡಿಸ್ಲೈಕ್ ಮಾಡ್ರಿ. ಯಾರ್ಯಾರು ವಿಡಿಯೋನ ಪೂರ್ತಿ ನೋಡಿದಾರ ಎಲ್ರಿಗೂ ಕೂಡ thanks for watching, keep supporting, love you all. ಮತ್ತೆ ಸಿಗೋನು ಮತ್ತೊಂದು ಹೊಸ ವಿಡಿಯೋ ಜೊತೆಗೆ. ಎಲ್ಲರೂ ಚೆನ್ನಾಗಿರಿ, ಎಲ್ಲರೂ ಚೆನ್ನಾಗಿರಕ್ ಬಿಡಿ.